Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಇವಾಗ ರೆಡಿ ಆಗಿದ್ದೀನಿ ನಾನು. ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಫಿಶ್ ಮಾರ್ಕೆಟ್ ಹೋಗ್ತಾ ಇದ್ದೀವಿ. ತುಂಬ ವೆರೈಟಿ ವೆರೈಟಿ ಫಿಶ್ಗಳು ಸಿಗುತ್ತೆ ಫ್ರೆಂಡ್ಸ್ ಅಲ್ಲಿ. ನಮ್ಮ ಸಿಂಧನೂರಲ್ಲಿನೇ ಇದೆ ಅದು ಮಾರ್ಕೆಟ್. ಅಂದರೆ ಅದು ಏನೋ ಕ್ಯಾಂಪ್ ಹೇಳ್ತಾರೆ, ಬಂಗಾಲಿ ಕ್ಯಾಂಪ್ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಸಿಂಧನೂರಲ್ಲಿ ಎಷ್ಟು ಕಿಲೋಮೀಟ್ರ್ ಅಂದರೆ 5 ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್ ಅಲ್ಲಿ ಹೋಗ್ಬೇಕಂದ್ರೆ. ಆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ನಿಮಗೇನು ತೋರ್ಸಮ್ಮ, ನಾವು ಫಿಶ್ ತೊಗೊಂಡಂಗಿರುತ್ತೆ, ಆ ಪ್ಲೇಸ್ ಹೇಗಿದೆ ಹೆಂಗೆ ಅಂತ ಹೇಳಿ. ಹೋಗೋ ದಾರಿನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೆ ನಿಮಗೂ ಶೇರ್ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ, ತೋರಿಸ್ತೀನಿ. Okay, let's go.
ನೋಡಿ, ಹೋಗೋ ದಾರಿ ಎಷ್ಟು ಚೆನ್ನಾಗಿದೆ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸು. ನೋಡಿ, ಇದು ನಾವು ಹೋಗ್ತಾ ಇರೋದು ಸಾಯಂಕಾಲ ಟೈಮಲ್ಲಿ. ಸಾಯಂಕಾಲ ಅಂದ್ರೇನು 4 ಗಂಟೆಗೆ ಹೋಗ್ತಾ ಇದ್ದೀವಿ. ಇದು 3:30 4ಕ್ಕೆ ಮಾರ್ಕೆಟ್ ಚಾಲು ಆಗೋದು. ನೋಡಿರಿ, ಇಲ್ಲಿ ಹೊಲಗಳು, ತುಂಬ ಹೊಲಗಳು ಇದಾವೆ ಫ್ರೆಂಡ್ಸ್. ಇದು ಎಲ್ಲ ಗಿಡ ಕಾಣಿಸ್ತಾ ಇದೆಲ್ಲ, ಇದು ಎಲ್ಲ ಬೆಂಡೆಕಾಯಿ ಹೊಲ ನೋಡ್ರಿ ಇದು. ಮತ್ತು ಅದಕ್ಕಿಂತ ಮುಂಚೆ ಕಬ್ಬಿನ ಗಿಡ ಹಾಕಿದ್ರು ಫ್ರೆಂಡ್ಸ್. ಇವಾಗ ಸೀಸನ್ ಅಲ್ಲ ಇದ್ರದ್ದು, ಮೆಕ್ಕೆತೆನಿದು. ಅದಕ್ಕೆ ಮೆಕ್ಕೆತೆನಿದು ಗಿಡ ಹಾಕಿದ್ದಾರೆ ನೋಡ್ರಿ. ಇದು ಹಾಕಿದ್ದಾರೆ. ಮತ್ತು ಇನ್ನೊಂದು ಇವಾಗ ನೆಲ್ಗದ್ದೆನೂ ಹಚ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಅದ್ರದ್ದು ಸೀಸನ್ ನಡೀತಾ ಇದೆ. ಅದಕ್ಕೋಸ್ಕರ ಮೆಕ್ಕೆತೆನಿದೂ ಮತ್ತು ನೆಲ್ಲಿನ ಗದ್ದೆಗಳು ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ನೋಡ್ರಿ. ಇಲ್ಲ ಎಲ್ಲ ಸಸಿಗಳು ಹಚ್ಚಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಚಿಕ್ಕ ಚಿಕ್ಕದಿದೆ ನೋಡ್ರಿ ಇಲ್ಲಿ ಇದು ಮೆಕ್ಕೆತೆನೆ ಗಿಡಗಳು ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಇದು ಮಾರ್ಕೆಟ್ ಹೋಗ್ತಾ ಇದೀವಲ್ಲ ಫ್ರೆಂಡ್ಸ್, ಅಲ್ಲೆಲ್ಲ ಬಂಗಾಲಿ ಜನನೇ ಇರೋದು. ಅವ್ರ ಏರಿಯಾನೇ ಬೇರೆ, ಆ ಜನನೇ ಬೇರೆ. ಅವ್ರದ್ದೇ ಮಾರ್ಕೆಟ್ ಇರೋದು, ಆ ಜನನೇ ಮಾರೋದಲ್ಲಿ. ಮತ್ತು ಅವ್ರ ಮನೆ ಸುತ್ತಮುತ್ತ ಎಲ್ಲ ಗ್ರೀನ್ ಗ್ರೀನಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಗಿಡಗಳು ಎಲ್ಲ ಹಚ್ಚಿರ್ತಾರೆ ತುಂಬಾ. ಮತ್ತು ತುಂಬ ವೆರೈಟಿ ಮೀನು ಸಿಗುತ್ತೆ ನೋಡ್ರಿ. ಮತ್ತು ಖುಷಿ ಆಗುತ್ತೆ ಈ ರೂಟಿಂದ ಬರೋಕ್ಕೆ ಹೋಗೋಕ್ಕೆ ನಮಗಂತೂ. ನಾವು ಅವಾಗವಾಗ ಬರ್ತಾನೆ ಇರ್ತೀವಿ. ಮತ್ತು ಇದು ಡೈಲಿ ಮಾರ್ಕೆಟ್ ನೋಡ್ರಿ, ಡೈಲಿ ಸಾಯಂಕಾಲ ಅಷ್ಟೇ ಹಚ್ಚೋದಿದ್ದು, ಬೆಳಗ್ಗೆ ಇರಲ್ಲ. ಇಲ್ಲಿ ಫಿಶ್ಶು ತುಂಬ ಫ್ರೆಶ್ ಆಗಿರೋ ಫಿಶೇ ಸಿಗೋದು ಫ್ರೆಂಡ್ಸ್. ಮತ್ತು ಸಸ್ತಾನೂ ಇರುತ್ತೆ ನೋಡಿ. ಮಾರ್ಕೆಟ್ ಅಂತೂ ಬಂತು, ಹೇಗಿದೆ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ.
कौन सा? ये वाला मच्छी का? इसका नाम क्या है? पंकस। कैसे किलो ये?
100 रुपये किलो, 130।
100 ರೂಪಾಯಿ ಕಿಲೋ ಅಂತೆ ನೋಡಿ ಫ್ರೆಂಡ್ಸ್ ಇದು.
एक काटा रहता।
ಹಾಂ, ಒಂದೇ ಮುಳ್ಳು ಇರುತ್ತಂತೆ ಇದರಲ್ಲಿ. ಇದು?
रूपचांद।
ಹಾಂ?
रूपचांद।
ರೂಪ್ ಚಾಂದ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹೆಸರು ಇದ್ರದ್ದು. ये वाला कौन भी नहीं है यहाँ पे?
मंगूर नहीं आता।
ಈ ಜಲೇಬಿ ನೋಡಿ. ಇಲ್ಲಿ ನೋಡಿ, ಜಿಂಗ, ಹಸಿ ಜಿಂಗ.
ಎಮ್ನಿ ಆಸೋ, ಎನೆ ಪಾ দাও আগে। এর লম্বা পা দাও।
ನೋಡಿ, ಬಾಂಗಡ ಮೀನ ಇದೆ ಇಲ್ಲಿ. ಹೆಂಗ್ ಕೊಟ್ಟಿರಿ ಅಂಕಲ್? ಎಷ್ಟು? 40 ರೂಪಾಯಿ. ಇದು ಇದೆಷ್ಟು? 100 ರೂಪಾಯಿ. ಎರಡು ಒಂದೇ ಅಲ್ಲ ಮೀನಾ? ಹಾಂ, ಬರ್ತೀವಿ. ನೋಡಿ ಫ್ರೆಂಡ್ಸ್, ಇದು ಯಾವ ಮೀನಾ?
मागुर बोलता।
ಮಂಗೂರ್.
मंगूर, मंगूर।
ಮಂಗೂರ್ ಮೀನಾ ಅಂತೆ. ಇದು ಎಷ್ಟು ಅಂಕಲ್? 100 ರೂಪಾಯಿ ಕಿಲೋ. 100 ರೂಪಾಯಿ ಕಿಲೋ ಅಂತೆ ನೋಡಿ ಫ್ರೆಂಡ್ಸ್. ತುಂಬ ಸಸ್ತಾ ಇರುತ್ತೆ ಇಲ್ಲಿ. ಅದು 80 ರೂಪಾಯಿ ಅಂತೆ. ಹಾಂ, ಇನ್ನು ಬದುಕಿದೆ ನೋಡಿ ಫ್ರೆಂಡ್ಸ್ ಇದು. ಆಗ ಎಷ್ಟು ಫ್ರೆಶ್ ಆಗಿರುತ್ತೆ ಇಲ್ಲಿ ಮೀನಾ. ಹಾಂ, ನೋಡಿ, ಸ್ವಲ್ಪ ನೀರು ಹಾಕಿದರೆ ಅಲ್ಲಾಡುತ್ತೆ ನೋಡಿ ಈಗ. ಅರೆ ಬಾಪ್ರೆ, ಮಂಗೂರ್ ಮೀನಾ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅಲ್ಲೆಲ್ಲ ಕಟಿಂಗ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇದು 80 ಅಂತೆ. ಉದ್ದ ಉದ್ದ ಕಾಣಿಸ್ತಾ ಇದೆಯಲ್ಲ, ಅದು 80, ಇದು 60, ಅದು 40. ಏ कौन सा वाला ಮಚ್ಚಿ? ಪರ್ಕಿ ಮೀನಾ ಅಂತೆ ಫ್ರೆಂಡ್ಸ್ ಇದು. ಇದನ್ನು ಅದೇ ಅನಿಸುತ್ತೆ. ತುಂಬ ಫ್ರೆಶ್ ಆಗಿ ಸಿಗುತ್ತೆ ಫ್ರೆಂಡ್ಸ್, ಸಸ್ತಾನೂ ಇರುತ್ತೆ. ನೋಡಿ ಹೇಗಿದೆ ಮಾರ್ಕೆಟ್.
2 KG, 2 KG 60।
ನೋಡಿ ಫ್ರೆಂಡ್ಸು, 60 ರೂಪಾಯಿ 2 ಕಿಲೋ, 30 ರೂಪಾಯಿ 1 ಕಿಲೋ.
1 किलो है पूरा।
ನೋಡಿ ಫ್ರೆಂಡ್ಸ್, ನಾವು 4 ಕಿಲೋ ತೊಗೊಂಡಿದ್ದೀವಿ.
ಇದೀವಿ ಇವಾಗ. ನೋಡಿ ಫ್ರೆಂಡ್ಸ್, ಮಂಗೂರು ಮೀನ ಇನ್ನು ಜೀವಂತ ಇದೆ ಇದು. ನೋಡಿ ಎಷ್ಟು
एक रेट लगाओ, कम करो रेट।
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಬರ್ತಾರೆ ಇಲ್ಲಿ ತಗೊಳಕ್ಕೆ. ಈಗ ಮಂಗೂರು ಮೀನ.
मंगूर नहीं हो।
ಯಾವುದು ಕೊಂಸಾಯಿ? ನೋಡಿ, ಎಲ್ಲ ಫ್ರೆಶ್ ಮಾಲ್ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಎಷ್ಟು ಜನ ಬಂದಿದ್ದಾರೆ. ದಿನಾಲು ಇದೇ ಥರ ಇರ್ತಾರೆ ಫ್ರೆಂಡ್ಸ್ ಇಲ್ಲಿ ಜನ. ಫಿಶ್ ನೋಡಿ ಫ್ರೆಂಡ್ಸ್, ಮಂಗೂರು ಮೀನ ಅದು ವೇಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ಕಿಲೋ ಐತೆ ಅಂತ ನೋಡಕ್ಕೆ ಹೋಗ್ತಾ ಇದ್ದಾರೆ.
बड़ा मंगूर
ನೋಡಿ ಫ್ರೆಂಡ್ಸ್, ಮಂಗೂರು ಮೀನ ಎಷ್ಟು ದೊಡ್ಡದಿದೆ. ಈಗ ಇಲ್ಲಿ ಎಲ್ಲ ಕಟಿಂಗ್ ಮಾಡ್ತಾರೆ. ಅಲ್ಲಿ ತಗೊಳ್ಳೋದು, ಇಲ್ಲಿ ಕಟಿಂಗ್ ಮತ್ತೆ ಬೇರೆ ಎಕ್ಸ್ಟ್ರಾ ದುಡ್ಡು ತಗೊಂತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏಡಿ.
100 ರೂಪಾಯಿ.
100 रुपया? हम नहीं खाते।
वो नहीं खाते हो।
हम नहीं खाते, कभी नहीं लिए।
वो बनाने का भी नहीं मालूम था। देख।
ನೋಡಿ ಫ್ರೆಂಡ್ಸ್, ಇಲ್ಲಿ ಫಿಶ್ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಬಂದು ನೋಡಿ ಫ್ರೆಂಡ್ಸ್, ಬರೋಷ್ಟಿಗೆ ಲೇಟ್ ಆಗ್ಬಿಡ್ತು. ಇವಾಗ ಅಡುಗೆ ಎಲ್ಲ ಮಾಡ್ಬೇಕು ನೋಡ್ರಿ. ಫಿಶ್ ಮಾರ್ಕೆಟ್ ಹೇಗಿತ್ತಂತ ನೀವು ನೋಡಿದ್ರಲ್ಲ, ನಿಮ್ಗೆ ಚೆನ್ನಾಗಿ ಅನಿಸಿದ್ರೆ ಒಂದು ಕಮೆಂಟ್ ಹಾಕಿ ಹೇಗೆ ಅನಿಸಿತ್ತು ಅಂತ ಹೇಳಿಬಿಟ್ಟು. ಅಡುಗೆ ಇವಾಗ ಮಾಡಬೇಕು ಫ್ರೆಂಡ್ಸ್. ಅಡುಗೆ ಇವಾಗ ಸ್ಟಾರ್ಟ್ ಮಾಡ್ತೀನಿ. ರೆಸಿಪಿ ಅಂತೂ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ತುಂಬಾ ಲೇಟ್ ಆಗಿಬಿಟ್ಟಿದೆ. ಅಲ್ಲಿ ಹೋಗಿ ಬರೋಷ್ಟಿಗೆ ಇವಾಗ ಅಡುಗೆ ಎಲ್ಲ ರೆಸಿಪಿ ಮಾಡಬೇಕಂದ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪಟಾಪಟ ಅಡುಗೆ ಮಾಡ್ಕೊತೀನಿ. ಏನು ಅಡುಗೆ ಮಾಡಿದ್ದೀನಿ ಇವತ್ತು ಅಂತ ತೋರಿಸ್ತೀನಿ. ತೊಗೊಂಡು ಬಂದಿರೋದಂತೂ ಫಿಶ್, ಬಟ್ ನಾನು ಏನು ಗ್ರೇವಿ ಮಾಡ್ತಾಯಿದ್ದೀನ, ಫಿಶ್ ಫ್ರೈ ಮಾಡ್ತಾಯಿದ್ದೀನ, ಅದ್ರ ಜೊತೆ ಏನು ಬೇರೆ ಸಾರು ಮಾಡ್ತಾಯಿದ್ದೀನಿ ಅಂತ ನಿಮಗೂ ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ಮತ್ತು ನಾನು ಅಡುಗೆ ಮಾಡಿಂದ ನಿಮ್ಗೆ ಸಿಗ್ತೀನಿ. ಓಕೆ.
ನೋಡಿ ಇಲ್ಲಿ ಮೀನಕ್ಕೆ ಒಂದು 3-4 ನೀರಿಂದ ಚೆನ್ನಾಗಿ ಕ್ಲೀನಾಗಿ ತೊಳೆದ್ಬಿಟ್ಟಿದ್ದೀನಿ ನೋಡಿರಿ, ಉಪ್ಪು ಹಾಕಿ. ತೊಳೆದಿಂದ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವೆಲ್ಲ ಮಸಾಲೆಗಳು ಏನೆಲ್ಲ ಹಾಕಬೇಕು ಅವೆಲ್ಲ ಹಾಕಿಬಿಟ್ಟು ಕಲಸಿಟ್ಟಿದ್ದೆ. ಒಂದು ತಾಸು ಆಗಿದೆ ಇದು ಕಲಸಿಟ್ಟು. ಅದು ಕಲಸಿಟ್ಟಿದ ನಂತರ ಮತ್ತೆ ನಾನು ಅಡುಗೆ ಮಾಡ್ಕೊಂಡೆ ಅನ್ನ ಸಾರು. ಅದು ಅನ್ನ ಸಾರು ಆಗಿದ ನಂತರ ಇವಾಗ ನಾನು ಫಿಶ್ ಫ್ರೈ ಮಾಡ್ತಾ ಇರೋದು. ನೋಡಿ ಎಣ್ಣೆ ಅಂತೂ ತುಂಬ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಇವಾಗ ಫಿಶ್ ಒಂದೊಂದೇ ಆಗಿ ಹಾಕ್ತಾ ಇದ್ದೀನಿ ನೋಡಿರಿ. ಇದು ಫಿಶಲ್ಲಿ ಮುಳ್ಳು ಇರಲ್ಲ ಫ್ರೆಂಡ್ಸ್, ಒಂದೇ ಮುಳ್ಳು ಇರುತ್ತೆ. ಅದು ಸೆಂಟ್ರಲ್ಲಿ ಇರುತ್ತಲ್ಲ ಫ್ರೆಂಡ್ಸ್, ಆ ಮುಳ್ಳು ಅಷ್ಟೇ ಇರೋದದು. ಚಿಕ್ಕ ಚಿಕ್ಕ ಮುಳ್ಳು ಅವೇನು ಇರಲ್ಲ. ಮಕ್ಕಳಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ತಿನ್ಬೋದು ಮಕ್ಕಳಿಗೆ. ಮತ್ತು ಇದು ನೋಡಿ ಇವಾಗ ಫ್ರೈ ಮಾಡೋದಂತೂ ಆಯಿತು.
ಸಾರಂತೂ ಮೀನದ್ದು ಸಾರು ಮಾಡಿಲ್ಲ ಫ್ರೆಂಡ್ಸ್. ನನಗೆ ಮೀನಿನ ಸಾರು ತುಂಬ ಇಷ್ಟ. ಮೀನಿನ ಸಾರು ಮತ್ತು ಮೀನಾ ಫ್ರೈ ಇಷ್ಟ. ಬಟ್ ಇವ್ರಿಗೆ ನಮ್ಮ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಮಕ್ಕಳು ಅದು ಮೀನಿನ ಸಾರು ತಿನ್ನಲ್ಲ. ಅದಕ್ಕೋಸ್ಕರನೇ ನಾನು ಸಪ್ರೇಟಾಗಿ ಇದು ಫ್ರೈ ಮಾಡಿದ್ದೀನಿ, ಇದು ಮೀನಾ. ಮತ್ತು ಇದ್ರ ಜೊತೆಗೆ ಅನ್ನ ಸಾರು. ಏನು ಸಾರು ಮಾಡಿದ್ದೀನಿ ಅಂದರೆ ಕೊಬ್ಬರಿ ಸಾರು ಮಾಡಿದ್ದೀನಿ ಫ್ರೆಂಡ್ಸು. ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ನೋಡಿ, ಸಾರು ಮಾಡಿದ್ದೀನಿ. ಇದು ರೆಸಿಪಿ ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ, ನೆಕ್ಸ್ಟ್ ಟೈಮ್ ಮಾಡುವಾಗ. ನೋಡಿ, ಸಾರಂತೂ ಮಾಡೋದಾಯಿತು. ಮತ್ತು ಇದು ಸಾರಂತೂ ಆಯ್ತಲ್ಲ ಫ್ರೆಂಡ್ಸು, ಅನ್ನನೂ ರೆಡಿ ಆಯಿತು, ಸಾರನ್ನು ರೆಡಿ ಆಯಿತು, ಫಿಶ್ ಫ್ರೈನೂ ರೆಡಿ ಆಯಿತು. ನೋಡಿ, ಇವತ್ತಿನ ಊಟ ನಮ್ಮದು ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ವೈಟ್ ರೈಸ್ ಜೊತೆಗೆ ಕೊಬ್ಬರಿ ಸಾರು ಮತ್ತು ಫಿಶ್ ಫ್ರೈ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾವಂತೂ ಊಟಕ್ಕೆ ಕುಂದಿರ್ತೀವಿ ಇವಾಗೆ. ನೀವು ಬನ್ನಿ ಊಟಕ್ಕೆ. ಮತ್ತು ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾದರೆ, ಇವತ್ತಿನ ನಮ್ಮ ಊಟ ಹೇಗಿದೆ ಅಂತ ಹೇಳಿ, ನಿಮ್ಮ ಇವತ್ತಿನ ಮತ್ತು ಫಿಶ್ ಮಾರ್ಕೆಟ್ ಹೇಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ ಫ್ರೆಂಡ್ಸ್. ಬಾಯ್.